R D P R minister ಆಗಿದ್ದರು. ಆವಾಗ ಸಂತೋಷ್ ಪಾಟೀಲ್ ಅಂತ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡ. ಈಶ್ವರಪ್ಪನವರು ಸಾರಿ ಸಾರಿ ಹೇಳಿದರು, ನೋಡಿ ಸ್ಯಾಂಕ್ಷನ್ ಆಗಿಲ್ಲ, ನಾವು ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಲಂಚದ ಪ್ರಶ್ನೆ ಎಲ್ಲಿ ಬಂತು, ವರ್ಕ್ ಆರ್ಡರ್ ಕೊಡ್ದಲೇ ಸ್ಯಾಂಕ್ಷನ್ ಆಗದಲ್ಲೇ ಅವ್ನು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಆ ರೀತಿ ಕಾನೂನು ಪ್ರಕಾರ ನಾವು
ಎರಡೆರಡು ಲೋಗೋ ಹಿಡ್ತಾರ ಒಬ್ಬೊಬ್ರು.
ಸರ್ ಮೈಕ್ ಡೌನ್ ಮಾಡ್ರಿ.
ಬಿಲ್ ಕೊಡೋಕ್ಕೆ ಬರಲ್ಲ ಅಂತ ಅವರು ಸಾರಿ ಸಾರಿ ಹೇಳಿದರು. ಹಾಗೆ ಹೇಳಿದ ನಂತರವೂ ಕೂಡ ಸಾರ್ವಜನಿಕ ಒತ್ತಡ ಹೇರಿ ಅವರು ರಾಜೀನಾಮೆ ಪಡೆಯಲಾಯಿತು.
ಯಾರು ಸರ್ ಕನ್ನಡ ಮೈಕ್ ಡೌನ್
ಕೇವಲ ಡೆತ್ ನೋಟ್ನಲ್ಲಿ ಈಶ್ವರಪ್ಪನವ್ರ ಹೆಸರಿತ್ತು ಅನ್ನೋ ಕಾರಣಕ್ಕೆ, ಕೇವಲ ಹೆಸರಿತ್ತು ಅನ್ನೋ ಕಾರಣಕ್ಕೆ ಇವತ್ತು ಅವತ್ತು ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿದರು ಅನ್ನೋದು ಇವತ್ತಿಗೂ ಪಬ್ಲಿಕ್ ಡೊಮೈನಲ್ಲಿದೆ.
Vijay sir, sir mic down ಮಾಡಿ.
ಅವತ್ತು ಹೇಳಿದರು, ಒಬ್ಬ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂದರೆ ಯಾವ ಹತಾಶೆ ಸ್ಥಿತಿಗೆ ತಲುಪಿರ್ತಾನೆ, ಆ ಹತಾಶ ಸ್ಥಿತಿಯಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ, ಮತ್ತು ಮಂತ್ರಿಗಳ ಹೆಸರಿಟ್ಟು ಹೆಸರನ್ನು ಬರೆದಿದ್ದಾನೆ ಅದರೊಳಗಡೆ ಅಂತ ಅವತ್ತು ಅವರು ಆರೋಪ ಮಾಡಿ ಈಶ್ವರಪ್ಪನವ್ರು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿದರು.
ನೀವಲ್ರಿ ನೀವಲ್ಲ. ಹೋಗ್ರಿ, ಜಸ್ಟ್ ಚಾಲೂ ಚಾಲೂ ಜಸ್ಟ್ ಚಾಲೂ.
ಇವರು ಬರೀ ಇನ್ನೊಬ್ರಿಗೆ ಹೇಳಕ್ಕೆ ಮಾತ್ರ ತನಗಿದು ಅನ್ವಯ ಆಗಲ್ಲ ಅಂತ ಭಾವಿಸಬಾರ್ದು. ಅವರು ಯಾವತ್ತು ಅವರು ಯಾವ ಮಾತನ್ನು ಈಶ್ವರಪ್ಪನವ್ರಿಗೆ ಹೇಳಿದ್ರು ಅದೇ ಮಾತು ಪ್ರಿಯಾಂಕ್ ಖರ್ಗೆ ಅವರಿಗೂ ಅನ್ವಯ ಆಗುತ್ತೆ. ಅವರು A I C C president Shri Mallikarjun ಖರ್ಗೆಯವರ ಮಗನ ಕಾರಣಕ್ಕೆ ನಾನು ಕಾನೂನು ಅನ್ವಯ ಆಗಲ್ಲ, ನನಗೆ ಸಂವಿಧಾನನೂ ಅನ್ವಯ ಆಗಲ್ಲ ಅಂತ ಅವರು ಭಾವಿಸಿರ್ಬೋದು. ಆದರೆ ಭಾರತದ ಸಂವಿಧಾನ ಕಾಂಗ್ರೆಸ್ನವರಿಗೂ ಒಂದೇ, ಭಾರತದ ಕಾನೂನು ಕಾಂಗ್ರೆಸ್ನವರಿಗೂ ಒಂದೇ, ಬಿ ಜೆ ಪಿಯವರಿಗೂ ಒಂದೇ. ಈಶ್ವರಪ್ಪನವ್ರ ರಾಜೀನಾಮೆಯನ್ನು ಕೇಳಿ ಪಡೆದ್ರಲ್ಲ, ಯಾವ ಸಾಕ್ಷಿ ಇತ್ತು ಅವರಿಗೆ? ಇವತ್ತು ಅದೇ ಆಧಾರದಲ್ಲಿ, ಡೆತ್ ನೋಟ್ ಆಧಾರದಲ್ಲಿ ಅವತ್ತು ಈಶ್ವರಪ್ಪನವ್ರು ರಾಜೀನಾಮೆ ಕೊಟ್ಟರು, ನಿಷ್ಪಕ್ಷಪಾತವಾದ ತನಿಖೆ ಆಗಲಿ ಅಂತ. ನಾವು ಇವು ಆಗ್ರಹಿಸ್ತೇವೆ, ನಿಷ್ಪಕ್ಷಪಾತವಾದ ತನಿಖೆ ಆಗೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇನ್ನೊಂದು ನೀವು ಘಟನೆ ನೀವು ಗಮನಿಸಬೇಕಾಗಿರೋದು, ಇಡೀ ಸಂಪುಟ ಇವರ ಬೆನ್ನಿಗೆ ನಿಂತು ಅಂತ ಪತ್ರಿಕೆಯಲ್ಲಿ ನಾನು ಓದಿದೆ. ಹಾಗಾದರೆ ರಾಜ್ಯ ಸರ್ಕಾರ ಕೈಗೊಳ್ಳುವ ಯಾವುದೇ ರೀತಿಯ ತನಿಖಾ ಏಜೆನ್ಸಿಗಳು ನ್ಯಾಯಯುತವಾಗಿ ತನಿಖೆ ನಡೆಸೋಕ್ಕೆ ಹೇಗೆ ಸಾಧ್ಯ? ನ್ಯಾಯಯುತವಾದ ತನಿಖೆ ಆಗಬೇಕು ಅಂದರೆ ಒಂದು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು, ಇಲ್ಲ ಸಿ ಬಿ ಐ ತನಿಖೆ ಆಗಬೇಕು. ಸಿ ಬಿ ಐಗೋ ನ್ಯಾಯಾಧೀಶರಿಗೋ ಕೊಡಲಿ, ಅಲ್ಲಿ ನಿಷ್ಪಕ್ಷಪಾತವಾಗಿರುವಂಥ ತನಿಖೆ ಆಗಲಿ. ಇವರು ಸಚಿನ್ ಪಾಂಚಾಳರ ಆತ್ಮಹತ್ಯೆಗೆ ಯಾರು ಕಾರಣ ಅನ್ನುವಂಥ ಸತ್ಯ ಹೊರಗೆ ಬರಬೇಕಲ್ವಾ? ಏಕೆಂದರೆ ಆ ಒಂದು ಆತ್ಮಹತ್ಯೆಯ ಮನಸ್ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂದರೆ ಯಾವ ಹತಾಶ ಸ್ಥಿತಿಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ತನಿಖೆ ಆಗಬೇಕು. ಅಂದೋಲ ಶ್ರೀಗಳು, ನಮ್ಮ ಬಸವರಾಜ್ ಮತ್ತಿಮೂಡು, ಚಂದು ಪಾಟೀಲು ಮತ್ತು ಮಣಿಕಂಠ ರಾಠೋಡವರ ಹತ್ಯೆಗೆ ಸುಪಾರಿ ಕೊಡಲಾಗಿದೆ ಅನ್ನುವಂಥ ಮಾತನ್ನು ಆತ ತನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾನೆ. ಸಾಯೋ ಮನುಷ್ಯ ಸುಳ್ಳು ಹೇಳಲ್ಲ ಅಂತ ಒಂದು ಮಾತಿದೆ. ಯಾರು ಸಾವಿಗೆ ಶರಣಾಗ್ತಾನೆ ಆ ಮನುಷ್ಯ ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತಿದೆ. ಹಾಗಾದರೆ ಸುಪಾರಿ ಕೊಟ್ಟವ್ರು ಯಾರು, ಯಾವ ಹಿನ್ನೆಲೆ ಕೊಟ್ಟಿದ್ದಾರೆ, ತನಿಖೆ ಆಗಬೇಕಾ ಬೇಡವಾ? ಆತ್ಮಹತ್ಯೆ ಕಾರಣ ಯಾರ್ಯಾರು ಅಂತ ಹೆಸರಿಸಿರೋದ್ರೊಳಗೆ ಭಾಳ ಕಾಂಗ್ರೆಸ್ನ ಕಾರ್ಪೊರೇಟರ್ಸು, ಅವ್ರ ಸಹೋದರ ಮತ್ತು ಅವರೆಲ್ಲರೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಭಾಳ ಪರಮಾಪ್ತರು ಅನ್ನುವಂಥ ವರದಿಯೂ ಕೂಡ ನಾನು ಮಾಧ್ಯಮದಲ್ಲಿ ಓದಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಬೇಕು. ಪ್ರಿಯಾಂಕ್ ಖರ್ಗೆ ಅವರೇ, ನಾನು ಅವರಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ, ನೀವು ಈಶ್ವರಪ್ಪನವ್ರ ವಿಷಯದಲ್ಲಿ ಏನು ಮಾತಾಡಿದ್ರಿ ಅನ್ನೋದನ್ನು ನೀವು ಮರ್ತಿರ್ಬೋದು. ಇವತ್ತಿಗೂ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ, ಒಂದ್ಸರಿ ಯೂಟ್ಯೂಬ್ನಲ್ಲಿ ಹೋಗಿ ಸರ್ಚ್ ಮಾಡಿ. ನೀವು ಏನು ಮಾತಾಡಿದ್ರು ಈಶ್ವರಪ್ಪನವ್ರ ವಿಷಯದಲ್ಲಿ ಅದನ್ನು ನಿಮಗೆ ಅನ್ವಯಿಸ್ಕೊಂಡು ನಡೆಸ್ಕೊಳ್ಳಿ.
ಅಲ್ಲ, ಈಗ ಈಶ್ವ ಈ- ಈಶ್ವರಪ್ಪ ವಿಚಾರದಲ್ಲಿ
ಅಲ್ಲ, ಈಗ ನಿಮಗೆ ಕೌಂಟ್ರ್ ಕೊಡೋದಕ್ಕೆ ಅವರು ರೆಡ್ ಕಾರ್ಪೆಟ್ ಹಾಕಿ ನಿಮ್ಗೆ ಎಳ್ನೀರು ಕೊಡೋಕೆ ರೆಡಿ ಆಗಿದ್ದಾರೆ. ಮನೆಗೆ ಮುತ್ತಿಗೆ ಹಾಕ್ತೀನಿ ಅಂತ ನಾನು.
ಈಗ ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ, ನಾವು ಸಂಬಂಧ ಬೆಳೆಸೋಕ್ಕೆ ಬಂದಿಲ್ಲ, ನಾವು ಸಂಬಂಧ ಬೆಳೆಸೋಕ್ಕೆ ಬಂದಿಲ್ಲ, ನಾವು ನ್ಯಾಯ ಕೇಳಕ್ಕೆ ಬಂದಿದ್ದೀವಿ. ಸಚಿನ್ ಪಾಂಚಾಳನ ಸಾವಿಗೆ ನ್ಯಾಯ ಕೇಳಕ್ಕೆ ಬಂದಿದ್ದೀವಿ.
ಅಲ್ಲ ಬಿ.
ಸಂಬಂಧ ಬೆಳೆಸೋಕ್ಕೆ ಬಂದಾಗ, ವಿಶ್ವಾಸಕ್ಕೆ ಅಂತ ಹೋದಾಗ ಅವ್ರ ಮನೇಲಿ ಟೀ ಕಾಫಿ ಕುಡಿತೀವಿ. ಈಗ ನಾವು ಬಂದಿರೋದು ಸಚಿನ್ ಸಾ ಪಾಂಚಾಳ ಸಾವಿಗೆ ನ್ಯಾಯ ಕೊಡಿ ಅಂತ, ನ್ಯಾಯ ಕೊಡಿ.
ಅಲ್ಲ, ಅವರು ಅತಿಥಿಯಾಗಿ ಬರ್ತಾ ಇದ್ದಾರೆ ಯಾರೇ.